ಕಡಬ ಬ್ಲಾಕ್ ಕಾಂಗ್ರೆಸ್ ಮತ್ತೆ ಸುಬ್ರಹ್ಮಣ್ಯ ಗ್ರಾಮ ಸಮಿತಿ ಜಂಟಿಯಾಗಿ ಇವತ್ತು ನಾವು ಸುಬ್ರಹ್ಮಣ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ವಿಚಾರ ಏನಂದ್ರೆ, ಈಗಾಗಲೇ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನೂತನ ಆಡಳಿತ ಮಂಡಳಿಯ ಆಯ್ಕೆ ಆಯಿತು, ಸದಸ್ಯರ ಆಯ್ಕೆ ಆಯಿತು. ಇದರಲ್ಲಿ ಅಧ್ಯಕ್ಷರ ಆಯ್ಕೆ ಕೂಡ ಸರ್ವಾನುಮತದಿಂದ ನಡೆದಿದೆ. ಈ ಒಂದು ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಸೂಚನೆ ಮತ್ತು ಅನುಮೋದನೆಯ ಮೂಲಕ ಮಾಡಲಾಗಿದೆ. ಯಾಕಂದ್ರೆ ಆ, ಸಮಿತಿ ರಚನೆಯಾದ ತಕ್ಷಣ ನಮ್ಮ ಹೈಕಮಾಂಡಿನವರು, ಜಿಲ್ಲಾ ಸಮಿತಿಯವರು, ಜಿಲ್ಲಾ ಸಮಿತಿ ಅಧ್ಯಕ್ಷರು ಈ ಸದಸ್ಯರನ್ನ ಕರೆಸಿ ಅಧ್ಯಕ್ಷರು ಯಾರಾಗ್ಬೇಕು ಎನ್ನುವಂತಹ ಸೂಚನೆಯನ್ನು ನಿಮ್ಮೊಳಗೆ ಮಾ- ಆ, ಆಯ್ಕೆ ಮಾಡಿ ಅಂತ ಹೇಳಿದ ಪ್ರಕಾರ ಇಲ್ಲಿ ಆಯ್ಕೆ ಮಾಡಲಾಗಿದೆ. ಇವರೊಳಗೆ ಸೂಚನೆಯನ್ನು ಮಾಡಿ, ಅನುಮೋದನೆಯನ್ನು ಮಾಡಿ ಹರೀಶ್ ಇಂಜಾಡಿಯವರನ್ನ ಎಲ್ಲ ಸದಸ್ಯರ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂಬಂತಹ ವಿಚಾರವನ್ನು ಕೂಡ ನಮಗೆ ತಿಳಿಸಿ ನಾವು ಇಲ್ಲಿಗೆ ಬಂದು ಈ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಕೂಡ ಭಾಗವಹಿಸಿದ್ದೇವೆ. ಹರೀಶ್ ಇಂಜಾಡಿಯವರು ಸುಬ್ರಹ್ಮಣ್ಯ ದೇವಸ್ಥಾನದ ಆಗು ಹೋಗುಗಳ ಬಗ್ಗೆ ಗೊತ್ತಿರುವಂತಹ ವ್ಯಕ್ತಿ. ಅದೇ ರೀತಿ ಸತತ ಮೂರು ಬಾರಿ ಸುಬ್ರಹ್ಮಣ್ಯ ಗ್ರಾಮದಲ್ಲಿ ಒಂದು ಯಶಸ್ವಿ ಪಂಚಾಯತ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿ ಜನರ ಮೆಚ್ಚುಗೆಗೂ ಕೂಡ ಪಾತ್ರರಾದಂತಹ ವ್ಯಕ್ತಿ, ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ಗುರುತಿಸಿಕೊಂಡಂತಹ ಒಂದು ವ್ಯಕ್ತಿಯಾಗಿದ್ದಾರೆ. ಆದ್ದರಿಂದ ಅಧ್ಯಕ್ಷರ ಆಯ್ಕೆಯಲ್ಲಿ ಕೆಲವು ಗೊಂದ ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ಗೊಂದಲದ ವಿಚಾರಗಳು ತಿಳಿದು ಬಂದಿದೆ ನಮಗೆ. ನಮ್ಮ ಪಕ್ಷದಲ್ಲಿ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಯಾವುದೇ ಗೊಂದಲಗಳಿಲ್ಲ. ನಾವೆಲ್ಲರೂ ಕೂಡ ಹರೀಶ್ ಇಂಜಾಡಿ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿ ಅವರ ಅಧ್ಯಕ್ಷ ಸ- ಸಮಯದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮೆಲ್ಲರ ಸಹಕಾರ ಕೂಡ ಅವರಿಗಿದೆ. ಉಳಿದ ಸದಸ್ಯರುಗಳು ಕೂಡ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೂಡ ನೀಡಿ ಸುಬ್ರಹ್ಮಣ್ಯ ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡಿ, ಭಕ್ತ ಇಲ್ಲಿ ಯಾರು ಭಕ್ ಯಾತ್ರಾರ್ಥಿಗಳು ಆಗಮಿಸ್ತಾ ಇದ್ದಾರೆ, ಭಕ್ತಾದಿಗಳು, ಅವರ ಒಂದು ಮೂಲ ಸೌಕರ್ಯಗಳ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ನಡೆಸುವಂತಹ ಒಂದು ಯಶಸ್ವಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ.
ಈಗಾಗಲೇ ಕಳೆದ ಎರಡು ಮೂರು ದಿನದಿಂದ ನಮ್ಮ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರನ್ನ ಬಗ್ಗೆ ಬಹಳಷ್ಟು ವರದಿ ಆಗ್ತಾ ಇದೆ, ಬಹಳಷ್ಟು ನೋವಾಗ್ತಾ ಇದೆ. ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕಳೆದ ಒಂದು ವರ್ಷದಿಂದ ಅಧ್ಯಕ್ಷರ ಪ್ರಕ್ರಿಯೆ ನಡೀತಾ ಇತ್ತು, ಅಥವಾ ಸದಸ್ಯತ್ವದ ಬಗ್ಗೆ ಪ್ರಕ್ರಿಯೆ ಸರ್ಕಾರ ಮಟ್ಟದಲ್ಲಿ ನಡೀತಾ ಇತ್ತು. ಒಳ್ಳೆಯ ಒಂದು ಒಂಬತ್ತು ಜನ ಸದಸ್ಯರನ್ನು ಸರ್ಕಾರ ಈಗಾಗಲೇ ಅವರ ಎಲ್ಲ ಚಲನವಲನ ಇರ್ಬೋದು, ಅವರ ಆ ವಿವಿಧ ಇಲಾಖೆಯಲ್ಲಿ ಅವರ ಚಲನವಲನ, ಅವರ ಪೊಲೀಸ್ ವೆರಿಫಿಕೇಶನ್ ಮಾಡಿ ಎಲ್ಲ ಇಲಾಖೆಗಳ ವರದಿಯನ್ನು ತರಿಸಿ ಈ ಒಂದು ಪ್ರಕ್ರಿಯೆ ನಡೆಸಿ ಸುಮಾರು ಆರು ತಿಂಗಳು ಕಾಲ ಇದರ ಪ್ರಕ್ರಿಯೆ ನಡೆದಿರುತ್ತದೆ. ಸಾಧಾರಣ ನೂರ ನಲವತ್ತೆಂಟು ನೂರ ಐವತ್ತು ಜನರಷ್ಟು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಎಲ್ಲರ ಪ್ರಕ್ರಿಯೆಗಳನ್ನ, ಅವರ ಚಲನವಲನಗಳನ್ನ, ಅವರು ಯಾವ ರೀತಿ ಈ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರಲ್ಲಿ ಏನಾದ್ರೂ ವೈಫಲ್ಯತೆ ಇದೆ ಅನ್ನತಕ್ಕಂಥ ವೆರಿಫಿಕೇಶನ್ ಮಾಡಿಯೇ ಸರ್ಕಾರ ಈ ದಿನ ನಮ್ಮ ಸದಸ್ಯರನ್ನು ಆಯ್ಕೆ ಮಾಡಿದ್ದಾರೆ. ಆದ್ರೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಬಹಳಷ್ಟು ನೋವು ತರುವಂತಹ ವಿಚಾರಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಮಾನ್ಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ನೂತನವಾಗಿ ಆಯ್ಕೆಯಾಗಿರತಕ್ಕಂಥ ಹರೀಶ್ ಇಂಜಾಡಿ ಅವರು ಮತ್ತು ಎಂಟು ಜನ ಸದಸ್ಯರುಗಳು ಇವತ್ತು ಒಳ್ಳೆಯ ಒಂದು ಚಿಂತನೆಯನ್ನು ಇಟ್ಟುಕೊಂಡು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯವನ್ನು ಸಮಗ್ರವಾದಂತಹ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ದೂರದೃಷ್ಟಿಯನ್ನು ಆಲೋಚನಾ ಶಕ್ತಿಯನ್ನು ಇಟ್ಟುಕೊಂಡು ಇವತ್ತು ಈ ಒಂದು ಆ, ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ಅವರ ಕೈ ಕಟ್ಟುವಂತ ಕೆಲಸ ಕಾರ್ಯ, ಅವರ ಚಿಂತನೆಯನ್ನು ಬದಲಾಯಿಸುವಂತ ಕೆಲಸ ಕಾರ್ಯಗಳನ್ನು ಹುನ್ನಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹರೀಶ್ ಇಂಜಾಡಿ ಅವರು ಕಳೆದ ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿ ಈ ಕುಕ್ಕೆ ಸುಬ್ರಹ್ಮಣ್ಯ ಭೌಗೋಳಿಕವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಯಾವುದೆಲ್ಲ ಕೆಲಸ ಕಾರ್ಯಗಳು ಬೇಕು, ಕಳೆದ ಅನೇಕ ಮೀಟಿಂಗ್ಗಳಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು, ಕಮಿಷನರ್ ಇರ್ಬೋದು ಅಥವಾ ಸಚಿವರುಗಳು ಬಂತ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ಭಕ್ತಾಭಿಮಾನಿಗಳಿಗೆ ಸೂಕ್ತವಾದಂತಹ ಮೂಲಭೂತ ಸೌಕರ್ಯ ಒದಗಿಸಿಕೊಳ್ಬೇಕು ಅಂತೇಳಿ ಚಿಂತನೆ ಇಟ್ಟುಕೊಂಡಂತ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಅಧ್ಯಕ್ಷರ ಮನೆ ಇಲ್ಲ ಸಾಲದ ಆರೋಪಗಳನ್ನು ಮಾಡ್ತಾರೆ. ಈಗಾಗಲೇ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೇವೆ ಅಧ್ಯಕ್ಷರ ಮೇಲೆ ರೌಡಿ ಶೀಟರ್ ಅಂತೇಳಿ. ಯಾವ ರೀತಿ ಇದರ ಬಗ್ಗೆ ಪೂರ್ವಭಾವಿ ತಿಳ್ಕೊಳ್ಬೇಕು. ನಾವು ಒಬ್ಬರ ಬಗ್ಗೆ ನಾವು ಆಪಾದನೆ ಮಾಡುವಾಗ ಅದರ ಏನಿದೆ, ಅದರ ಪೂರ್ವದಲ್ಲಿ ಯಾವ ರೀತಿಯಲ್ಲಿ ರೌಡಿ ಶೀಟ್ ಆಗಿದೆ ಅಂತೇಳಿ ಅದರ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಾನ್ಯ ಹರೀಶ್ ಇಂಜಾಡಿ ಅವರು ಕಳೆದ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಕ್ಷೇತ್ರದಲ್ಲಿ ಅವರ ನಿಮಿತ್ತ ಕೆಲಸ ಮಾಡ್ತಾ ಇದ್ದಾರೆ. ದೇವಸ್ಥಾನದಿಂದ ಐನೂರು ಮೀಟರ್ ದೂರದಲ್ಲಿ ಅವರ ಮನೆ ಇದೆ. ಅದೇ ರೀತಿ ದೇವಸ್ಥಾನದಿಂದ ಹದಿನೈದು ಮೀಟರ್ ದೂರದಲ್ಲಿ ಅವರು ವ್ಯವಹಾರ ಮಾಡುವಂತ ಆ, ಜಾಗ ಇದೆ. ಬಹಳಷ್ಟು ಹತ್ತಿರದಲ್ಲಿ ಜನಗಳನ್ನು ನಮ್ಮ ಭಕ್ತಾಭಿಮಾನಿ ನೋಡುವಂತ ಅಧ್ಯಕ್ಷರು. ಆದ್ರೆ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಅವರ ಅಂಗಡಿಗೆ ಏನು ಅನ್ನಕಾಯಿ ಅಂಗಡಿ ನಡೆಸುವಂತ ಸಂದರ್ಭದಲ್ಲಿ ಯಾವುದೋ ಒಬ್ಬರು ಅಧಿಕಾರಿ ಅಲ್ಲಿಗೆ ಬರ್ತಾರೆ. ಆ ಹೊತ್ತಿನಲ್ಲಿ ಹರಿ ಹರೀಶ್ ಇಂಜಾಡಿಯಲ್ಲಿ ಅಲ್ಲಿ ಇರುವುದಿಲ್ಲ. ಅವರು ಕಾರ್ಯನಿಮಿತ್ತ ಮಂಗಳೂರಿಗೆ ಹೋಗಿದ್ರು. ಅವರ ಅಲ್ಲಿ ಏನು ಕೆಲಸ ಕಾರ್ಯಗಳನ್ನು ಮಾಡ್ತಿಂತ ಹುಡುಗರಲ್ಲಿ ಇದ್ರು. ಆ ಬಂದಿರತಕ್ಕಂತ ಅಧಿಕಾರಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ದೇವರ ಕೆಲವು ಮೂರ್ತಿಗಳನ್ನು ತಗೊಳ್ತಾರೆ. ಇದಕ್ಕೆ ರೇಟ್ ಕೇಳುವಂತ ಸಂದರ್ಭದಲ್ಲಿ ಅವರೊಳಗೆ ಚರ್ಚೆ ಆಗ್ತದೆ. ಅದನ್ನ ಅಲ್ಲಿ ಬಿಸಾಡುವಂತ ಸಂದರ್ಭ ಆಗ್ತದೆ. ಯಾರು ಅಧಿಕಾರಿಯವರು ಆ ಬಿಸಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಇರತಕ್ಕಂತ ಯಾರು ಆ ಸ್ಟಾಲ್ ಅಲ್ಲಿ ಇರತಕ್ಕಂತ ಇವರ ಕೆಲಸದವರು ಅವರಿಗೆ ಮಾತಾಗಿ ಅವರ ಮೇಲೆ ಘರ್ಷಣೆಗಳಾಗ್ತದೆ. ಇದನ್ನ ಇಟ್ಟುಕೊಂಡು ಘರ್ಷಣೆ ಆದಾಗ ಆ ಕೆಲಸದವರಿಗೆ ಗೊತ್ತಾಗ್ತದೆ ಇವರೊಬ್ಬರು ಅಧಿಕಾರಿ ಅಂತೇಳಿ. ಅವರು ಬೇಸತ್ತು ಅಂಗಡಿ ಬಿಟ್ಟು ಹೋಗ್ತಾರೆ ಹೊರಗಡೆ. ಇವರು ಏನ್ ಮಾಡ್ತಾರೆ, ಅಂಗಡಿ ನಡೆಸಿರ್ತಕ್ಕಂಥ ಹರೀಶ್ ಇಂಜಾಡಿ ಮೇಲೆ ಕೇಸನ್ನು ದಾಖಲು ಮಾಡ್ತಾರೆ. ಇದನ್ನು ರೌಡಿ ರಿಜಿಸ್ಟರ್ಗೆ ಪರಿವರ್ತನೆ ಆಗುವಂತದ್ದು ಎಲ್ಲರಿಗೂ ಗೊತ್ತಿದಂತ ವಿಚಾರ. ರೌಡಿ ಶೀಟರ್ ಅಂತೇಳಿ ಕೊಲೆ ಮಾಡುವಂತದ್ದು, ದರೋಡೆ ಮಾಡುವಂತದ್ದು, ಅಥವಾ ಬೆದರಿಸುವಂತದ್ದು, ಬೆದರಿಕೆ ಹಾಕುವಂತದ್ದು ಹಲವು ರೀತಿಯ ರೌಡಿ ಶೀಟರ್ ಇರ್ತದೆ. ಆದ್ರೆ ಆಗಿರುವಂತದ್ದು ಸತ್ಯವಾದಂತ ವಿಚಾರ ಇದು. ಮತ್ತೆ ನಾವು ತಿಳ್ಕೊಳ್ಬೇಕಾದ್ದು, ದೇವಸ್ಥಾನದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅವರಿದ್ದಾರೆ. ಏನು ಇವತ್ತು ಒಂಬತ್ತು ಜನ ಸದಸ್ಯರ ಆಯ್ಕೆ ಆಗಿದ್ದಾರೆ, ಅದರಲ್ಲಿ ಅಧ್ಯಕ್ಷರು ಆಯ್ಕೆ ಆದ ಅವರಲ್ಲಿ ಏನಾದ್ರೂ ದೇವಸ್ಥಾನಕ್ಕೆ ಬಾಕಿ ಉಂಟಾ, ಅವರು ಏನಾದ್ರು ತೆರಿಗೆ ಅಥವಾ ಬಾಡಿಗೆ ರೂಪದಲ್ಲಿ ದೇವಸ್ಥಾನಕ್ಕೆ ಬಾಕಿ ಉಂಟಾ ಅಂತ ತಿಳ್ಕೊಂಡು ಮಾಧ್ಯಮದ ಸ್ನೇಹಿತರು ನಾವು ಅಥವಾ ಮಾಧ್ಯಮದ ಸ್ನೇಹಿತರಿಗೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಮಾಹಿತಿಯನ್ನು ಕೊಡ್ತಾರೆ ಅವ್ರು ತಿಳ್ಕೊಳ್ಬೇಕು. ದೇವಸ್ಥಾನದಲ್ಲಿ ಬಂದು ಈಗ ಆಗಿರತಕ್ಕಂಥ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರ ಮೇಲೆ ಏನಾದರೂ ಬಾಡಿಗೆದಾರ ಬಾಕಿ ಇದೆ ಅಂತ ತಿಳ್ಕೊಂಡು ಏನೋ ಅಧಿಕಾರಿಗಳು ಅದಕ್ಕೆ ಮಾಹಿತಿ ಕೊಟ್ಟರೆ, ಅದಕ್ಕೆ ಲಿಖಿತ ರೂಪದಲ್ಲಿ ಕೊಟ್ಟರೆ ಅದನ್ನು ನಾವು ದೃಢಪಡಿಸಬಹುದು. ಅಲ್ಲದೆ ಸುಮ್ಮನೆ ತೇಜೋವಧೆ ಮಾಡುವಂತದ್ದು, ಈ ದೇವಸ್ಥಾನ ಸಮಗ್ರ ಅಭಿವೃದ್ಧಿಯನ್ನ ಮಾಡುವಂತ ಹೊರಟಿರತಕ್ಕಂಥ ಆಡಳಿತ ಮಂಡಳಿಗೆ ಕಪ್ಪು ಚುಕ್ಕೆ ಮಾಡುವಂತದ್ದು, ಇದು ಸುಬ್ರಹ್ಮಣ್ಯ ದೇವರು ಸಹಿಸುವುದಿಲ್ಲ. ನಾವು ನಂಬಿರುವಂತಹ ನಂಬಿಕೆ ಪ್ರಕಾರ ಯಾರೇ ಒಂದು ಕ್ಷೇತ್ರದ ಅಧ್ಯಕ್ಷರದು ಆಗಿರ್ಬೇಕಿದ್ರೆ ದೈವ ಇಚ್ಛೆ ಬೇಕು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ದೈವ ಇಚ್ಛೆ ಇದ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಕ್ತಾಭಿಮಾನಿಗಳಿದ್ದಾರೆ. ಅಧ್ಯಕ್ಷ ಮೂರು ವರ್ಷ ಆಗ್ಲಿ ಬೆರಳೆಣಿಕೆ ಜನಗಳಿಗೆ ಮಾತ್ರ ಅವಕಾಶ ಸಿಗುವಂತದ್ದು. ಅದರಲ್ಲಿ ಹರೀಶ್ ಇಂಜಾಡಿ ಸಿಕ್ಕಿತ್ತು ಅಂತ ಹೇಳಿದ್ರೆ ಆ ದೈವ ಇಚ್ಛೆ ಇದ್ರೆ ಮಾತ್ರ ನಾವು ನಂಬುವಂತ ಶಕ್ತಿ ಹೇಳುವಂತದ್ದು. ಆದ ಕಾರಣ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಅಥವಾ ಸ್ನೇಹಿತರಲ್ಲಿ ನಾವು ಇಷ್ಟು ಕಳಕಳಿಯಿಂದ ಕೇಳಿಕೊಳ್ಳುವಂತದ್ದು, ಏನಾದ್ರೂ ನೈಜ ವಿಚಾರಗಳಿದ್ರೆ ಈ ರಾಜ್ಯದಲ್ಲಿ ಇಡೀ ನಮ್ಮ ಮಂತ್ರಿಮಂಡಲ ಇರ್ಬೋದು ಅಥವಾ ವಿರೋಧ ಪಕ್ಷದವರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಒಂದೊಂದು ವಿಚಾರದಲ್ಲಿ ಬೇರೆ ಬೇರೆ ಕೇಸುಗಳು ಇರ್ತದೆ ಪ್ರತಿಯೊಬ್ಬರ ಮೇಲೆ. ಅದನ್ನು ಕುಲಂಕುಷವಾಗಿ ಅದರ ಸತ್ಯಾಂಶವನ್ನು ತಿಳ್ಕೊಂಡು ನಾವು ಮಾಹಿತಿ ಕೊಡ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಲಕ್ಷಾಂತರ ದೇಶದಲ್ಲಿ ಭಕ್ತಾಭಿಮಾನಿ ನಮ್ಮ ಕ್ಷೇತ್ರಕ್ಕೆ ಬರ್ತದೆ, ಬರ್ತಾರೆ, ಬರ್ತಾ ಇದ್ದಾರೆ. ತಪ್ಪು ತಪ್ಪು ಸಂದೇಶ ನಮ್ಮ ಕ್ಷೇತ್ರದಲ್ಲಿ ಮಾಡಬಾರ್ದು. ಇವತ್ತು ನಾವು ನಂಬಿರತಕ್ಕಂತ ಆಡಳಿತ ಮಂಡಳಿ ಅಂದ್ರೆ ದೇವರ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ದೇವರ ನಂಬಿಕೆ ಇಟ್ಟು ನಾವು ಭಕ್ತಾಭಿಮಾನಿಗಳು ಬರುವುದು. ಅದೇ ಆಡಳಿತ ಮಂಡಳಿಗೆ ಅಷ್ಟೇ ಶಕ್ತಿ ಇದೆ. ಒಂದು ಆಡಳಿತ ಮುತ್ತೇಸರರು ಅಂತ ಹೇಳಿದ್ರೆ ದೇವರಾಗಿ ನಾವು ನೋಡ್ಕೊಳ್ಳುವವರು. ಆದ ಕಾರಣ ನಾವು ಇದನ್ನು ಖಂಡಿಸಿದ್ದೇವೆ. ದಯವಿಟ್ಟು ಯಾರು ಯಾವುದೇ ಮಾಹಿತಿ ಕೊಡದಿದ್ರು ಮಾಧ್ಯಮಗಳಿಗೆ ಕುಲಂಕುಷವಾಗಿ ಅದರ ಬಗ್ಗೆ ಸಾಕ್ಷ್ಯಾಧಾರವನ್ನು ಇಟ್ಟುಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ. ಸಮಸ್ತ ಭಕ್ತಾಭಿಮಾನಿಗಳಿಗೆ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ, ಯಾವುದೇ ತಪ್ಪು ಸಂದೇಶಗಳಿಗೆ, ತಪ್ಪು ಮಾಹಿತಿಗಳಿಗೆ, ಊಹಾಪೋಹಗಳಿಗೆ ತಲೆ ಕೊಡಬೇಡಿ. ನಾವು ನಮ್ಮ ಕ್ಷೇತ್ರವನ್ನು ಸಮಗ್ರ ಅಭಿವೃದ್ಧಿಯತ್ತ ಚಿಂತನೆ ಮಾಡುವ ಅನ್ನತಕ್ಕಂಥ ಮಾತನ್ನು ಹೇಳಿ ಈ ಒಂದು ಮಾಧ್ಯಮದ ಮುಖಾಂತರ ಜನಗಳಿಗೆ ಸಂದೇಶವನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ.
ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೊಸ ಆಡಳಿತ ಮಂಡಳಿ ನೇಮಕ ಆಗಿದೆ. ಇದರ ಮೇಲೆ ಅನೇಕ ಆಪಾದನೆಗಳನ್ನ ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಈಗಾಗಲೇ ನಮ್ಮ ಗ್ರಾಮ ಸಮಿತಿ ಮತ್ತು ನಮ್ಮ ಕಡಬ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ನಾವು ಮುಂದೆ ಬಂದಿದ್ದೇವೆ. ಯಾರೆಲ್ಲ ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ ಅವ್ರ ಮೇಲೆ ಎಲ್ಲ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕು ಅನ್ನುವಂತ ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ಯಾಕೆಂತ ಹೇಳಿದ್ರೆ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಮಾಧ್ಯಮಗಳಲ್ಲಿ ಸುಳ್ಳು ಪ್ರಚಾರವನ್ನು ಮಾಡುವಂತ ವ್ಯವಸ್ಥೆ ಇವತ್ತು ಆಗ್ತಾ ಉಂಟು. ಯಾಕಂದ್ರೆ ಯೂಟ್ಯೂಬ್ ನಲ್ಲಿ ಅದಕ್ಕೆ ಯಾವುದಕ್ಕೂ ಕಂಟ್ರೋಲ್ ಇಲ್ಲದೆ ಇರುವುದರಿಂದ ಈ ವ್ಯವಸ್ಥೆಗಳಾಗಿದೆ. ಹರೀಶ್ ಇಂಜಾಡಿ ಅವರು ರೌಡಿ ಶೀಟರ್ ಅಂತ, ಬಹುಶಃ ಈ ರೌಡಿ ಶೀಟರ್ ಅಂತ ಹೇಳುವುದಕ್ಕೆ ವೆಂಕಪ್ಪಗೌಡರ ಮೇಲೆ ಒಂದು ದ್ವೇಷ ಸಾಧನೆ ಮಾಡ್ಬೇಕನ್ನೋ ದೃಷ್ಟಿಯಿಂದ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಇಲ್ಲಿಯ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಬಳಸಿ ಹರೀಶ್ ಇಂಜಾಡಿ ಅವರನ್ನ ರೌಡಿ ಶೀಟರ್ ಅಂತ ಮಾಡಿದ್ರು. ನಾನು ಅವನೊಟ್ಟಿಗೆ ಪಂಚಾಯತ್ ಸದಸ್ಯನಾಗಿದ್ದವ, ಗ್ರಾಮ ಸಮಿತಿಯಲ್ಲೆಲ್ಲ ಇದ್ದವ. ಆದ್ರೆ ಈ ಒಂದು ವ್ಯವಸ್ಥೆಯಲ್ಲಿ ಅವ ಯಾವುದೇ ಗಲಾಟೆಯನ್ನು ಮಾಡಿದಂತ ನಿದರ್ಶನಗಳೇ ಇಲ್ಲ ನನಗೆ ಗೊತ್ತಿದ್ದ ಹಾಗೆ. ಯಾವುದೇ ಒಂದು ಪೆಟ್ಟಿಗೆ ಹೋದಂತ ವ್ಯಕ್ತಿ ಅಲ್ಲ. ಮತ್ತೆ ಯಾವುದೇ ಅವನ ಮೇಲೆ ಕೇಸುಗಳು ಅಂತ ಕ್ರಿಮಿನಲ್ ಕೇಸುಗಳು ದಾಖಲಾದಂತ ವಿಚಾರಗಳಿಲ್ಲ. ಇದೆಲ್ಲವೂ ಸುಳ್ಳು ಆಪಾದನೆಯನ್ನು ಮಾಡಿದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ, ಈಗಾಗಲೇ ವ್ಯವಸ್ಥಿತವಾದ ಆಡಳಿತ ಮಂಡಳಿ ರಚನೆ ಆಗಿದೆ ನಮಗೆ. ನಮ್ಮ ಕಾಂಗ್ರೆಸ್ ಗ್ರಾಮ ಗ್ರಾಮ ಸಮಿತಿಗೆ ಅಪಚಾರ ಆಗುವ ರೀತಿಯಲ್ಲಿ ಕಾಂಗ್ರೆಸ್ ಗ್ರಾಮ ಸಮಿತಿಯವರು ಆಗಿದ್ದಾರೆ, ಹೀಗಿದ್ದಾರೆ ಅಂತ ಹೇಳಿ ಆ ಯೂಟ್ಯೂಬ್ ನಲ್ಲಿ ಹೆಚ್ಚಾಗಿ ನಮಗೆ ಟೀಕೆಗಳು ಬರ್ತಾ ಉಂಟು. ದಯಮಾಡಿ ಯಾರೇ ಇಂತಹ ವ್ಯವಸ್ಥೆಗಳಿಗೆ ಮುಂದಾಗುದಿದ್ರು ಅದನ್ನ ಪರಿಶೀಲನೆ ಮಾಡಿ ನಂತರ ಮಾಡಬೇಕು. ಇಲ್ಲದಿದ್ರೆ ನಾವು ಕೂಡ ಅದಕ್ಕೆ ಸೂಕ್ತವಾದ ಉತ್ತರವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಇನ್ನು ನಮ್ಮ ಎಲ್ಲಾ ಟ್ರಸ್ಟಿಗಳು ಬಹುಶಃ ಎಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಆಗಿ ಇದ್ದಾರೆ. ಇನ್ನು ಅಭಿವೃದ್ಧಿಯ ಚಿಂತನೆಯನ್ನು ಮಾಡ್ಲಿಕ್ಕೆ ಬಹುಶಃ ಮೊನ್ನೆಯಿಂದಲೇ ಪ್ರಾರಂಭ ಮಾಡಿದ್ದಾರೆ. ಸಭೆಗಳನ್ನು ಮಾಡುವುದು, ಎಲ್ಲ ನಾಗರಿಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲವೊಂದು ಸಭೆಗಳನ್ನು ಮಾಡಿ ಅದನ್ನ ಕಾರ್ಯಗತಗೊಳಿಸಲಿಕ್ಕೆ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ನಮ್ಮ ಯಾವುದೇ ಕಾಂಗ್ರೆಸ್ ನಾಯಕರುಗಳಿಗೆ, ಸುಬ್ರಹ್ಮಣ್ಯ ಕಾಂಗ್ರೆಸ್ ನಾಯಕರುಗಳಿಗೆ ಅಥವಾ ನಮ್ಮ ಮಾಜಿ ಅಧ್ಯಕ್ಷರಿಗೆ, ಹಾಲಿ ಅಧ್ಯಕ್ಷರಿಗೆ ಸುಮ್ಮನೆ ಇಲ್ಲದ್ರೆ ಟೀಕೆ ಮಾಡಿದ್ರೆ ಮುಂದೆ ನಾವು ಕೂಡ ಉಗ್ರವಾದ ಹೋರಾಟವನ್ನು ಮಾಡುವುದರಲ್ಲಿ ಯಾವುದೇ ಸಂಶಯ ಬೇಡ.